ಇದು ಗಾಳಿಗಿಟ್ಟ ದೀಪ ಅದ, ಮೋಡದ ಮೋಡ ಸರಿದು ಹೋಗ್ತದ, ಕಾಮನ ಬಿಲ್ಲ ಕಾಣಿಸ್ತದ, ಕ್ಷಣಾರ್ಧದೊಳಗೆ ಮಾಯ ಆಗ್ತದ. ಹಂಗ ಜೀವನ ಅದ. ಒಂದು ಕೂದಲ ಕಿತ್ಕೊಳಕ್ ಚಿಂತೆ ಮಾಡಕತ್ತಿಯಲ್ಲ, ಇದು ಹೋಗುವುದನ. ಆಯುಷ್ಯ ಹೋಗುವುದನ, ಭವಿಷ್ಯ ಹೋಗುವುದನ. ಕೂಡಿರ್ದ ಸತಿಸುತರು ತಮ ತಮಗೆ ಹೋಗುತ್ತಿದ್ದಾರೆ, ಅಗಲಿ ಹೋಗುತ್ತಿದ್ದಾರೆ. ಅದಕ್ಕೆ ಏನು ಹೇಳಿದರು ಪ್ರಾರಂಭದೊಳಗೆ ಹೇಳಿಲ್ಲೇನು ಅರಳಿ ನಾಗರಾಜಪ್ಪ ಅವರು? ಒಂದು ವಚನ ಹೇಳಿಲ್ಲೇನು? ಸಾವಿಂಗೆ ಸಂಗಡ ಯಾರಿಲ್ಲ ಕಾನ. ಮಾರೈನ ಮೋಳಿಗೆ ಮಾರೈನ ವಚನ ಹೇಳಿದ್ರು ನೋಡಿ. ಆನೆ ಕುದುರೆ ಬಂಡಿ ಭಾಂಡಾರವಿದ್ದೊಡೇನೋ, ತಾನುಂಬುದು ಹಿಡಿಯಕ್ಕಿ ಒಂದಾವಿನ ಹಾಲು, ಮಲಗುವುದು ಅರ್ಧ ಮಂಚ, ಒಡಲು ಭೂಮಿಯ ಸಂಗ, ಪ್ರಾಣವಾಯುವಿನ ಸಂಗ, ಕೈ ಹಿಡಿದ ಮಡದಿ ಸಂಗ, ಈ ಪರರ ಸಂಗ, ಕೈ ಹಿಡಿದ ಮಡದಿ ಪರರ ಸಂಗ, ಒಡವೆ ತಾನೇ ನಪ್ಪುದೋ. ಈ ಸಿರಿಯ ನೆಚ್ಚಿ ಕೆಡಬೇಡ ಮನುಜ, ಸಾವಿಂಗೆ ಸಂಗಡ ಯಾರಿಲ್ಲ ಕಾಣ. ಯಾರದಾರೇನು? ಬಂಧುಗಳಾದವರು ಬಂದುಂಡು ಹೋಗುವರು. ಏನು ಹೆಣ ಇರ್ತದಲ್ಲ, ಹೆಣ ಇರ್ತದಲ್ಲ, ಏನು ಆ ಹೆಣ ಈ ಮಣ್ಣಿಗೆ ಪಾಲದು. ಆ ಹೆಣ ಏನೈತಲ್ಲ, ಇದು ಯಾರ ಪಾಲದು? ಮಣ್ಣಿನ ಪಾಲ. ಅವನು ಮಾಡಿದ ಆಸ್ತಿ ಮುಂದೆ ಕೂತಾಳ ಅವ್ರ ಪಾಲ. ಅವನು ಮಾಡಿದ ಆಸ್ತಿ ಮುಂದೆ ಕುಂತಾಳ ಅವ್ರ ಪಾಲ. ಈ ಶರೀರ ಇದು ಮಣ್ಣಿನ ಪಾಲ ಆಗ್ತದ. ಸಾವಿಂಗೆ ಸಂಗಡ ಯಾರಿಲ್ಲ ಕಾಣ. ನೂರು ಆಕಳ ಕಟ್ಟಿ ನೀ ಕುಡಿಯೋದು ಒಂದೇ ಗ್ಲಾಸ್ ಹಾಲು. ಹತ್ತು ಬೆಡ್ರೂಮ್ ಕಟ್ಟಿ ನೀನು, ಮೂರು ಅಂತಸ್ತು ಮನೆ ಹತ್ತು ಬೆಡ್ರೂಮ್ ಕಟ್ಟೇನು, ಎಲ್ಲ ಬೆಡ್ರೂಮ್ನೇ ಮುಕ್ಕೊಂತಾನೇನು? ಇಲ್ಲೊಂದು ಹತ್ತು ನಿಮಿಷ, ಅಲ್ಲೊಂದು ಹತ್ತು ನಿಮಿಷ, ಅಲ್ಲೊಂದು ಹತ್ತು ನಿಮಿಷ, ಹಂಗೇನಾರ ಮುಖ ಮುಕ್ಕೊಳ್ಳೋದು ಶುರು ಮಾಡಿದಂದ್ರೆ ಹನ್ನೊಂದನೇ ಹುಚ್ಚರ ಆಸ್ಪತ್ರೆ ಕೊಡ್ತಾರೆ. ಹನ್ನೊಂದನೇದು ಗಾದಿ ಯಾವ್ದು ಸಿಗ್ತದೆ ನಮಗೆ? ಹುಚ್ಚರ ಆಸ್ಪತ್ರೆ. ಹಿಂಗ್ಯಾಕೆ ಮಾಡಕತ್ತೇನೆ, ಇಲ್ಲೊಂದು ಹತ್ತು ನಿಮಿಷ, ಅಲ್ಲೊಂದು ಹತ್ತು ನಿಮಿಷ, ಒಂದ ಗಾದಿ ಮ್ಯಾಗನ ಚಂದಂಗೆ ನಿದ್ದೆ ಹತ್ವಲ್ತು. ಹೌದಲ್ರಿ? ಒಂದ ಒಂದ ಕಾಟ್ ಮೇಲನ ನಿದ್ದೆ ಹತ್ವಲ್ತು. ಕಾಟ್ ಎಷ್ಟು ಅವು ಕಾಟ್ ಅದು, ಇದು ಕಾಟ ಎಟ್ಟದ ತಲೆಯಾಗ? ಹಾಂ, ಎಷ್ಟು ಕಾಟ ಅದಾವ, ಏನು ಕಾಟ, ಎಷ್ಟು ತೊಂದರೆಗಳದಾವ ಜಗತ್ತಿನೊಳಗೆ. ಒಡಲು ಭೂಮಿಯ ಸಂಘ, ಪ್ರಾಣವಾಯುವಿನ ಸಂಘ. ಈ ಪ್ರಾಣ ಈ ವಾಯುವಿನೊಳಗೆ ಸೇರ್ಪಡೆಯಾಗಿ ಬಿಡುತ್ತದೆ. ಈ ಪಂಚತತ್ವದ ದೇಹ ಸೊಂಪಾಗಿ ಕಾಣುವುದು. ಐದು ತತ್ವಗಳಿಂದ ಕೂಡೈತೆ ಅಂತ ಈ ಶರೀರ ಎಷ್ಟು ಚಂದ ಕಾಣ್ತತಿ. ಇದರಾಗ ನೀರಿನ ಗುಣ ಕಡಿಮೆ ಆತಂದ್ರೆ ಕಣ್ಣು ಒಣಗುತ್ತದೆ, ಚರ್ಮ ಒಣಗುತ್ತದೆ. ನೀರಿನ ಗುಣ ಕಡಿಮೆ ಆತಂದ್ರೆ ಐದು ಗುಣಗಳ ಸಮ ಪ್ರಮಾಣದಲ್ಲಿದ್ದರೆ ಶರೀರ ಭಾಳ ಪ್ರಫುಲ್ಲ ಇರ್ತದೆ, ಭಾಳ ಆರೋಗ್ಯ ದೃಷ್ಟಿಯಿಂದ ಇರ್ತದೆ. ಅದಕ್ಕೆ ಹೇಳ್ಯಾರ ನೋಡ್ರಿ, ಮೈಸೂರು ಕಡೆ ಆರೋಗ್ಯವೇ ಆರೋಗ್ಯವೇ ಅನ್ನಂಗಿಲ್ಲ. ನೀವು ಆರಾಮನ್ರಿ ಅಂತ ಈ ಕಡೆ ಕೇಳ್ತೀರಿ, ಅವ್ರೇನಂತಾರೆ? ಆರೋಗ್ಯವೇ ಕ್ಷೇಮವೇ ಅಂದಂಗೆ. ಹೌದಾ? ಹಂಗಂದ್ರೆ ಏನು? ಆರೋಗ್ಯವೇ.
ಆರೋಗ್ಯವೇ ಆರು ಯೋಗ್ಯವೇ? ಕಾಮ, ಕ್ರೋಧ, ಮದ, ಮೋಹ, ಲೋಭ, ಮತ್ಸರಗಳೇನದಾವ ಇವು ಹೊರಗೆ ತಿರುಗಾಡುವಲ್ಲಪ್ಪ, ಇವು ಯೋಗ್ಯವೇ? ಯೋಗ್ಯದಾವಿಲ್ಲ. ಇರಲಿಲ್ಲಂದ್ರೆ ಆರೋಗ್ಯ ಕೆಟ್ಟು ಹೋಗಿ ಬಿಡುತ್ತದೆ. ಈ ಶಿರಿಯ ನೆಚ್ಚಿ ಕೆಡಬೇಡ ಮನುಜ, ಸಾವಿಂಗೆ ಸಂಗಡ ಯಾರಿಲ್ಲ ಕಾನ, ಯಾರು ಯಾರಿಲ್ಲ. ಆತ್ಮ ಸಂಗಾತಕ್ಕೆ ಚನ್ನ ಮಲ್ಲಿಕಾರ್ಜುನ ನೀ ನೆನಗುಂಟು, ನೀವೊಬ್ಬ ನಮಗದಿ ನೋಡಪ್ಪ, ಯಾರೂ ಇಲ್ಲ, ನೀವೊಬ್ಬ ನಮಗದಿ. ಯಾರು ಬರ್ತಾರೆ ಏನಮ್ಮ? ಯಾರೇ ಬರ್ತಾರೇನು? ಯಾರು ಬರಂಗಿಲ್ಲ. ನಮ್ಮ ಒಡವೆ ಅದೊಂದೇ, ನಮ್ಮ ಸಂಪತ್ತು ಅದೊಂದೇ. ನನ್ನ ಜೊತೆ ಇರ್ತಕ್ಕಂಥ ಇಷ್ಟಲಿಂಗ ಹಾಕ್ಕೊಂಡು ಅರಿವಿನೂ ಕಳಿಚಿ ಮ್ಯಾಲ ಚೆಲ್ತಾರ, ಹೆಂಗೆ ಹುಟ್ಟಿವಿ ಹಂಗ ಇಡ್ತಾರ. ಎಲ್ಲ ಬಟ್ಟೆಗಳನ್ನು ಬಿಚ್ಚುತ್ತಾರೆ, ಆಭರಣ ತಕ್ಕೋತಾರ. ಏನರೇ ಮರತ್ ಕಿವ್ಯಾಂದ ಬಿಟ್ಟಿದ್ರಂದ್ರೆ ಮ್ಯಾಲ ಅಳ ಹೆಣ್ಮಗಳು ಕೈ ಮಾಡಿ ಹೇಳ್ತಾಳೆ, ಎಲ್ಲಿ ಹೋದೆವ್ವ ಯವ್ವ ಕಿವಿ ಯವ್ವ ಎಲ್ಲಿ ಹೋದೆವ್ವ ನೀನು ಅಂದ್ರೆ ಕಿವ್ಯಾನ್ ತಕ್ಕೋರಿ ಅಂತ. ಅದನ್ನು ಮರತರು ಹತ್ತತ್ತು ಸ್ಟೈಲ್ ಮ್ಯಾಗ ಹತ್ತು ಕಿವ್ಯಾನ್ ತಕ್ಕೊಂತಾರ ತಾಯಿ. ಏ ಭಾಳ ನೋಸ್ತದ ಸಾವಕಾಶ ತಕ್ಕೊಂತಾರನಲ್ಲಿ ಜಗ್ಗಿ ತಕ್ಕೊಂತಾರ. ಸಾವಕಾಶ ಸಾವಕಾಶ ಅಂತಾರನ? ಏನು ಸಾವಕಾಶ? ಇಲ್ಲ ಇಲ್ಲ, ಒಡ್ಡ ಎಲ್ಲ ತಕ್ಕೊಂಡ ಮ್ಯಾಲ ಎಲ್ಲ ಮುಚ್ಚಿ ಮುಚ್ಚಾಗೊಂದು ಏನು ಮಾಡ್ತಾರಂದ್ರೆ ಇಷ್ಟಲಿಂಗದ ಗುಂಡಗಡಿಗಿನೂ ತೆಗಿತಾರೆ, ಅರಿವಿನೂ ತೆಗಿತಾರೆ. ಇಷ್ಟಲಿಂಗವನ್ನು ನಿನ್ನ ಹಸ್ತದ ಮ್ಯಾಗಿಟ್ಟು ಭಸ್ಮ ಧರಿಸಿ ನಿನಗ ನಿನಗ ಹಾಕ್ಯಾನ ಥಳಕ, ನಿನಗ ನಿನಗ ಇದೊಂದ ಥಳಕ, ನಳಿ ನಡಿ ನೀ ಅಳ ಬ್ಯಾಡ ಒಳಕ, ನಡಿ ನೀ ಒಳಕ ಮುಗ್ದದ ನಿಂದು ಇದೊಂದ ನಿನಗ. ನೋಡ್ರಿ, ಇದೆಲ್ಲ ಅಕ್ಕ ಮಹಾದೇವಿ ಜಾನೆ ಗೊತ್ತು ಅವಳಿಗೆ. ಎನ್ನಾತ್ಮ ಸಂಗಾತಕ್ಕೆ ನೀ ನೆನಗುಂಟು ಅಂತಾಳೆ. ಅಂತಹ ಆತ್ಮ ಸಂಗಾತವನ್ನು ಕುರಿತು ಆ ವಿಚಾರಧಾರೆ ನಿಮ್ಮೆಲ್ಲರಿಗೆ ಬರಬೇಕು ಅಂತ ಹೇಳಿ ಬಸವಾದಿ ಶರಣರು ಭಾಳ ಅಭೂತಪೂರ್ವ ವಚನಗಳನ್ನು ಕೊಟ್ಟಿದ್ದಾರೆ.